ರೀ ಯಾಕೆ ಉಕ್ಕೊಂಡಿದ್ದೀರಾ? ಬರ್ರಿ ಜಲ್ದಿ ಊಟ ಮಾಡಿ ಬರ್ರಿ ಹೋಗೋಣ. ತಿರ್ಗಾ ಸಾವ್ಕಾರ ಗೊತ್ತಾದ್ರೆ ಬೈತಾರೆ, ದಿನ ಹಿಂಗೆ ತಡವಾಗಿ ಬರ್ತೀರಾ ಕೆಲ್ಸಕ್ಕೆ ಅಂತಾನೆ. ಹಾ ಇನ್ನೇನ್ ಮಾಡೋದು, ಹೋಗಿದೀವಿ ಆ ಗೊಬ್ಬರ ಒತ್ತಾಕದ್ ಮುಗಿಯತಕ ಹೋಗಿ. ಹಾ ಆಮೇಲೆ ಹೋಗೋದ್ ಬೇಡ. ಲಸ್ಮಕ್ಕೆ ನಾನು ದುಡ್ಡು ಕೊಟ್ರೆ ಅದನ್ನ ತಗೊಂಡೋಗಿ ತೀರ್ಸಣ, ಎಷ್ಟು ಕೊಡ್ತಾಳೆ ಏನೋ ನೋಡ್ಕೊಂಡು, ಏನಾನ ಅಷ್ಟು ಕೊಟ್ರೆ ಅಷ್ಟು ಕೊಡೋದು, ಏನಾದರೂ ಒಂದಿಟ್ಟು ಕಮ್ಮಿ ಇದ್ರೆ ಇನ್ನೊಂದು ಸ್ವಲ್ಪ ಸಾಲ ಬಂದಿದ್ದ ಯಾರ ತಗನ ಇಸ್ಕೊಂಡು ಸಾವ್ಕಾರ ಸಾಲನ ತೀರಿಸ್ಬಿಡೋಣ ಮೊದ್ಲು. ಹ್ಮ್ ಸುಮ್ಮನೆ ಯಾಕೆ ಅವ್ರು ಅಲ್ದಕ್ಕೆ ಹೋಗಕ್ಕೂ ನಮಗೂ ಒಂಥರ ಆದಂಗಾಗುತ್ತೆ. ಆ ತಿಪ್ಪೆ ತಗೆ ನಾವು ಬೈಸ್ಕೋಬೇಕು. ಹ್ಮ್
ಬ್ಯಾಡ ಬಿಡೆ, ನೀನ್ ಬೇರೆ ಮೈಕೈ ನೋವು ಅಂತನ ಸುಸ್ತಾಗ್ಬಿಟ್ಟಿದ್ದೆ. ಇವತ್ತು ಹೋದ್ರೆ ಆಮೇಲೆ ಎದ್ದಾಳದೇ ಇಲ್ಲ, ಹಂಗ್ ಮನಿ ಕೆಮ್ತೀಯ. ಹಾ ಚೆನ್ನಾಗಿಲ್ದಂಗೆ ಆಗುತ್ತೆ ನಿನಗೆ. ಏನು ಬೇಡ ಬಿಡು, ಬರಲ್ಲ ನಾವು ಇವತ್ತು ಅಂತ ಹೇಳೋಣ.
ಅಯ್ಯೋ ರೀ, ಹಂಗಂದ್ರೆ ಹೆಂಗ್ ಹೇಳ್ರಿ, ನಾವ್ ಅವತ್ತೇ ಹೇಳಿದ್ವಿ ತಾನೇ ಕೂಲಿ ಬಂದು ತೀರಿಸ್ತೀವಿ ಅಂತಾನ. ಈ ಗೊಬ್ಬರ ಮುಗಿಯೋವರೆಗೂ ಹೋಗೋಣ ಇವತ್ತೊಂದ್ ದಿವಸ, ಇವತ್ತಿಗೆ ಮುಗಿಯುತ್ತೆ, ಆಮೇಲೆ ನಾಳೆಯಿಂದ ಹೋಗೋದ್ ಬೇಡ. ನೋಡೋಣ ಲಸ್ಮಕ್ಕ ದುಡ್ಡು ಏನಾದ್ರು ತಂದು ಕೊಟ್ರೆ ತೀರ್ಸ್ಬಿಡೋಣ ಅವ್ರ ಸಾಲ ಬಡ್ಡಿ ಅಸ್ಲು ಎಲ್ಲಾನ. ಹಾ
ತೀರಿಸ್ತೀವಿ ಅಂತ ಹೇಳಿದ್ವಿ, ಆದ್ರೆ ಅಷ್ಟೊಂದು ಕೆಲಸನ ಕೂಲಿಕ್ಕೆ ಕೂಲಿ ಆಳುಗಳು ಎಷ್ಟು ಕೆಲಸ ಮಾಡಬೇಕು ಅಷ್ಟು ಕೆಲಸ ಮಾಡಿಸ್ಬೇಕು. ಅದು ಬಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಬಂಗೆ ಹಂಗೆ ಒಂದೇ ಸಮಕ್ಕೆ ಗೊಬ್ಬರ ಒತ್ತಾಕಿರಿ ಏನಾಗ್ಬೇಡ ನಾವು. ಹಾಂ ನಾನೇನೋ ಗಂಡಸು ಪರವಾಗಿಲ್ಲ, ನಿನ್ ಕೈಲಿ ಆಗ್ಬೇಕಲ್ಲ. ಹಾಂ ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆಗಿ ಚೆನ್ನಾಗಿಲ್ದಂಗೆ ಮನಿ ಕಂಡ್ರೆ ನಿನ್ಯಾರು ನೋಡ್ತಾರ ಆಮೇಲೆ? ಏನು ಬೇಡ ಸುಮ್ಮನಿರು.
ಅಯ್ಯೋ ಇವತ್ತು ಒಂದ್ ದಿವಸ ತಾನೆ, ಆದ್ರೂ ಆಗುತ್ತೆ ಇನ್ನು ಮೈ ಕೈ ನೋವು ಒಂದ್ ದಿವಸ, ಆಮೇಲೆ ಸುಧಾರಿಸ್ಕೊಂಡ್ರೆ ಸರಿ ಹೋಗುತ್ತೆ. ಹಂಗೆಲ್ಲ ಏನು ನಾನೇನ್ ಮನಿಕೆಮಲ್ಲ, ಬರೀ ಹೋಗೋಣ ಇವತ್ತು ಒಂದ್ ದಿವಸ. ಹಾ ಗೊಬ್ಬರ ಮುಗಿಸ್ಕೊಂಡು ಆಮೇಲೆ ಬರಲ್ಲ ಅಂತ ಹೇಳೋಣ. ಹಾ ಲಸ್ಮಕ್ನೆ ಬಂದ್ಲು, ಬಾರೇ ಲಸ್ಮಕ್ಕ ಬಾ. ಏನು ನಿಂಗಮ್ಮ ಉಂಡ್ರ ಅಲೇನೆ, ಹೋಗಿಲ್ಲೇನ್ ಇವತ್ ಕೆಲ್ಸಕ್ಕೆ? ಹೋಗ್ಬೇಕು ಕಣೆ ಲಸ್ಮಕ್ಕ, ಅದನ್ನೇ ಹೇಳ್ತಿದ್ದೆ ನಮ್ಮ ಅಯ್ಯಪ್ಪಗೆ. ನಮ್ಮ ಅಯ್ಯಪ್ಪ ಏನ್ ಹೋಗೋದೇನು ಬ್ಯಾಡ ಅಯ್ಯೋ ಅನ್ನಿಸ್ತಾರೆ ಅಂತಾನ. ನಾನು ಇನ್ನೇನ್ ಮಾಡೋದು, ಬತ್ತೀವಿ ಅಂತ ಹೇಳಿದೀವಿ, ಆ ಗೊಬ್ಬರ ಮುಗಿಯೋದು ಓದ್ತಾಕದ ಆಗತಕನ ಹೋಗೋಣ ಅಂತ ಹೇಳ್ತಿದ್ದೆ, ಅಷ್ಟಲ್ಲಿ ನೀನು ಬಂದೆ. ಹಾ ರಾಗಿ ಮಾರ್ಕೊಂಬಂದ್ರೇನೆ ಲಸ್ಮಕ್ಕ ಅಲೇನೆ ಯೋಸಾದ್ವು? ಹ್ಞೂ ಕಣೆ ನಿಂಗಮ್ಮ, ನಮ್ಮ ಮಾರ್ಕೊಂಬಂತು ನಮ್ಮ ಅಯ್ಯಪ್ಪ ನೆನ್ನೆಸ್ಲೇನೆ, ಅದಕ್ಕೆ ದುಡ್ಡು ತಕೊಂಬಂದು ಒಂದ್ ಹದಿನಾರು ಸಾವಿರ ಬಂದಿತ್ತು. ನಮ್ದು ಒಂದಿಷ್ಟು ಸಾಲ ಇತ್ತು, ಒಂದ್ ಮೂರ್ ಸಾವಿರನ ಮೂರುವರೆ ಸಾವಿರನ, ಅದನ್ನ ಎಲ್ಲ ತೀರ್ಸ್ಕೊಂಡು ಒಂದ್ ಹತ್ತು ಸಾವಿರ ನಿಮಗೆ ಕೊಡೋಣ, ಸಾವ್ಕಾರನ್ ಸಾಲನ ತೀರಿಸ್ಲಿ ಅಂತೇಳಿ ನಾನು ನನ್ನ ಗಂಡಂತಾಗೆ ಹೇಳಿ ಇಸ್ಕೊಂಬಂದಮ್ಮ. ಹಾ ತಕ, ನೀವೆಷ್ಟು ಕೊಡ್ಬೇಕು ಸಾವ್ಕಾರ ಸಿದ್ದಪ್ಪಗೆ?
ಹದಿನೈದು ಸಾವಿರ ಇಸ್ಕೊಂಡಿದ್ವಿಲ್ಲ ಕಣ್ ಲಸ್ಮಕ್ಕ. ಹ್ಞೂ ಹದಿನೈದು ಸಾವಿರಕ್ಕೆ ಬಡ್ಡಿನ ತಿಂಗಳ ತಿಂಗಳಗ ಕಟ್ಕೊಂಬತ್ತಿದ್ವಿ, ಈ ತಿಂಗಳ ಕಟ್ಟಕ್ಕಾಗಿರ್ಲಿಲ್ಲ. ಅದಕ್ಕೇನೆ ಕೂಲಿ ಬಾ ಅಂತೇಳಿ ಆ ಕಾಳಮ್ಮ ಹೇಳಿದ್ದ, ಹೋಗಿದ್ವಿ ಎರಡು ದಿವಸ. ಹ್ಞೂ ಇವತ್ತೊಂದು ದಿವಸ ಹೋಗ್ಬೇಕು, ಗೊಬ್ಬರ ಇನ್ನೊಂದಿಷ್ಟು ಐತಿ, ಇವತ್ತಾಗುತ್ತೆ, ಇವತ್ತು ಬರಬೇಕು ಅಂತ ಹೇಳಿದ್ದ ತಿಪ್ಪೆ. ಹಾಂ ಸಾವ್ಕಾರ ಹೇಳೋರೆ ಇವತ್ತು ಬರ್ಬೇಕಂತ ನೀವಿಬ್ರು ಅಂತಾನ.
ಹೌದಾ, ನನ್ ತಾಗಿರೋದು ಹತ್ತು ಸಾವಿರಪ್ಪ ಅಷ್ಟೇ. ಹಾ ಹತ್ತು ಸಾವಿರ ತಾಳ್ರಿ, ಇನ್ನು ಐದು ಸಾವಿರನ ಎಲ್ಲಾದ್ರೂ ಹೊಂದಿಸ್ಕೊಂಡು ಸಾವ್ಕಾರ ಸಿದ್ದಪ್ಪನ ಸಾಲ ತೀರಿಸ್ರಿ. ಹಾ ಜಾಸ್ತಿ ಇದ್ದಿದ್ರೆ ಕೊಡ್ತಿದ್ದೆ ಹದಿನೈದು ಸಾವಿರನ, ಹದಿನಾರು ಸಾವಿರ ಬಂದಿತ್ತು, ನಮ್ದು ಒಂದಿಷ್ಟು ಸಾಲ ಇತ್ತು, ನಮ್ಮ ಮನೆ ಖರ್ಚಿಗೂ ಬೇಕು ದುಡ್ಡು, ಅದಕ್ಕೇನೆ ಹತ್ತು ಸಾವಿರ ಕೊಡ್ತಾ ಇದ್ದೀನಿ. ಅಯ್ಯೋ ಲಸ್ಮಕ್ಕ, ನೀನ್ ಯಾಕೆ ಸುಮ್ಮನೆ ಹಿಂಗೆ ನಿಮ್ ಸಾಲ ಇದ್ರೆ ತೀರಿಸ್ಕೊಂಡು ನೀವು ಮನೆ ಖರ್ಚಿಗೆ ಇಕ್ಕೇಳ್ರಿ. ಹಾ ನೀವು ಪಾಪ ಕಷ್ಟಪಟ್ಟು ಮಾಡಿದೀರಾ, ಇಕ್ಕೇಳ್ರಿ, ನಮ್ ಸಾಲ ಹೆಂಗೋ ತೀರಿಸ್ತೀವಿ ಅತ್ಲಾಗೆ, ಕೂಲಿನೋ ನಾಲಿನೋ ಮಾಡಿ. ಹಾ ಪರವಾಗಿಲ್ಲ ಪರವಾಗಿಲ್ಲ ಬಿಡೆ ನಿಂಗಮ್ಮ, ನಮ್ಮ ಅವ್ವಿನ ತೆಂಗಿನ ಗಿಡ ಬೇರೆ ಇದಾವಲ್ಲ, ಅದ್ರಾಗ ಒಂದಿಟ್ಟು ಬರುತ್ತೆ, ಹೆಂಗೋ ನಮ್ದು ನಡೆಯುತ್ತೆ. ಹಾ ಪಾಪ ನಿಮ್ಮನ್ನ ನೋಡಕ್ ಆಗ್ತಿಲ್ಲ ನೋಡು, ಹೆಣ್ ಕೊಟ್ ಮನೆಗೇನೆ ಕೂಲಿ ಹೋಗ್ಬೇಕಲ್ಲ ಅಂತೇಳಿ ನಿಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗಿತ್ತೋ ಏನೋ. ಅದು ಅಲ್ದೇನೆ ಆ ಸಾಹುಕಾರನು ಕಾಳಮ್ಮನು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಹಾ ನೀವೇ ಏನೋ ಅವ್ರ ಮಗುಗೆ ಇಲ್ಲದ್ ಹೇಳ್ಕೊಟ್ಟಿದ್ದೀರೇನೋ ಅಮ್ಮಂಗೆ. ಹಾ ಅಲ್ಲ, ಅವ್ರ ಮಗುನ ಅವರು ಈ ಕೆಮ್ಮದ್ ಗೊತ್ತಿಲ್ಲ, ಪಾಪ ಮಗುನ ಬಾಯಿಗೆ ಬಂದಂಗೆ ಬೈದು ಮನೆಯಿಂದ ವಾಚಿಗೆ ಹಾಕಿರೋದು ಅವರು. ಆದ್ರೆ ನಿಮ್ ಮೇಲೆ ಗೂಬೆ ಕೂರಿಸ್ತಾರೆ, ನೀವ್ ಹೇಳ್ಕೊಟ್ಟಿದ್ದೀರಾ ಅಂತ ಹೇಳಿ. ಹಾ ನನ್ ಕಣ್ಣಿಂದ ನಾನು ನೋಡಕ್ಕಾಗಲ್ಲಮ್ಮ, ನೀವು ಕಷ್ಟ ಅನುಭವಿಸೋದ, ಅದಕ್ಕೆ ಕೊಡ್ತಾ ಇದ್ದೀನಿ ಅಷ್ಟೇನೆ. ನಿಮ್ಗೆ ಯಾವಾಗ ಆಗುತ್ತೋ ಆವಾಗ ನಿಧಾನಕ್ಕೆ ಒಂದಿಷ್ಟಿಷ್ಟೇ ಕೊಡ್ರಿ. ಹಾ ತಕ.
ಅಲ್ಲ, ನೀನೇನೋ ಒಳ್ಳೇದಾಗ್ಲಿ ಅಂತ ಹೇಳಿ ತಂದು ಕೊಡ್ತಾ ಇದ್ಯಾ, ನಿನ್ ಗಂಡ ನಿಮ್ಮ ಅತ್ತೆ ಹಾ ಅವ್ರು ಏನಂತಾರೋ ಅವ್ರಿಗೆ ಗೊತ್ತಾ ನೀನೀಗ ನಮಗೆ ನಮಗೆ ದುಡ್ಡು ಕೊಡ್ತಾ ಇರೋದು?
ಹ್ಞೂ ಗೊತ್ತು ಕಣಣ್ಣ, ಅವ್ರಿಗೂ ಹೇಳಿನೇ ತಂದಿರೋದು. ಒಪ್ಕೊಂಡ್ರ ಅವರು ನಮಗ್ ದುಡ್ಡು ಕೊಡಕ್ಕೆ? ಹಾ ಅದು ನನ್ ಗಂಡ ಏನೋ ಒಪ್ಕೊಂಡ್ರು, ನಮ್ಮ ಅತ್ತೆನೆ ಏನು ಬೇಡ ನಮಗೆ ಇಲ್ಲ, ನಾವು ಬಡವರು ಅಂತ ಅದು ಇದು ಅಂತ ಹೇಳ್ತು. ಇರ್ಲಿ ಬಿಡತ್ತೆ ಪರವಾಗಿಲ್ಲ, ನಾವು ಸಹಾಯ ಮಾಡ್ದೆ ಇನ್ಯಾರು ಸಹಾಯ ಮಾಡ್ತಾರೆ, ಪಾಪ ಅವ್ರು ನೋಡಕ್ಕಾಗ್ತಿಲ್ಲ ಅಂತ ಹೇಳ್ದೆ. ಹಂಗೂ ನಮ್ಮ ಅತ್ತೆ ಸಿಟ್ ಮಾಡ್ಕೊಂತು ನನ್ನ ಮೇಲೆ. ಹಾ ನೀನೇನು ಎಲ್ಲಾನು ತಕೊಂಡೋಗಿ ದಾನ ಮಾಡ್ತೀಯಲ್ಲ ಅಂತಾನ. ನಾನು ಹಂಗೂನು ಕೊಡ್ತಾರೆ ಹೇಳು, ಅವ್ರು ನಿಧಾನವಾಗಿ ನಿಧಾನವಾಗಿ ಇಸ್ಕೊಂಡ್ರಾತು, ದುಡ್ಡು ಆದಂಗ ಆದಂಗ ಕೊಡ್ತಾರೆ, ಕೂಲಿ ಹೋಗ್ತಾರೆ ಗಂಡ ಹೆಂಡತಿ ಇಬ್ರುನು, ಈ ಕೊಡೋಣ ಅಂತ ಹೇಳಿ ಹೇಳಿದಕ್ಕೆ ನಮ್ಮ ಅತ್ತೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಂತು. ಪರವಾಗಿಲ್ಲ ಬಿಡು, ನಮ್ಮ ಅತ್ತೆನ ಹೆಂಗೋ ಅತ್ಲಾಗೆ ನಾನು ಏನೋ ಮಾಡಿ ಇದ್ ಮಾಡ್ತೀನಿ, ನೀನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ತಕ. ಹಾ ಏನಿಲ್ಲ ಸ್ಮಕ, ದುಡ್ಡು ಕೊಡ್ತಾ ಇದೀಯ ನಿಂಗಮ್ಮಗೆ? ಹ್ಞೂ ಕಣ್ ಗುಂಡಕಯ್ಯ, ಪಾಪ ಕೊಟ್ಟಿರೋ ಸಾಲಕ್ಕೆ ಬಂದು ಕೂಲಿ ಮಾಡ್ರಿ ಅಂತ ಹೇಳಿ ಕರ್ಕೊಂಡೋಗಿ ಹೆಂಗ ಅನ್ಸ್ಬಿಟ್ಟವ್ರೆ ಇವ್ರನ್ನ ಇಬ್ರು ಎರಡೇ ದಿನಕ್ಕೆ. ನಿಂಗಮ್ಮಂತೂ ಸುಸ್ತು ಹೊಡೆದೋಗ್ಯವಳೆ. ಅದಕ್ಕೇನೆ ನೋಡಕ್ಕಾಗ್ದಲೇನೆ ನಮ್ದು ರಾಗಿ ಮಾರ್ಕೊಂಡ್ ಬಂದ್ವಲ್ಲ, ಅದಕ್ಕೆ ಅದ್ರಾಗ ಒಂದಿಷ್ಟು ದುಡ್ಡು ಬಂದಿತ್ತು, ಒಂದ್ ಹತ್ತು ಸಾವಿರ ಇತ್ತಲ್ಲ, ಅದಕ್ಕೆ ಇವ್ರಿಗೆ ಕೊಡೋಣ ಅಂತ ತಂದೆ. ಹಾ ಇನ್ನೊಂದ್ ಐದ್ ಸಾವಿರ ಎಲ್ಲಾನ ಹೊಂದಿಸ್ಕೊಂಡು ಆ ಸಾಲ ತೀರಿಸ್ಲಿ ಅಂತಾನ. ಬ್ಯಾಡ ಬಿಡಿ ಲಸ್ಮಕ್ಕ, ನಿಮ್ಮ ಅತ್ತೆ ಬೇರೆ ಬೇಡ ಅಂತ ಸಿಟ್ಟಾತು ನಿನ್ ಮೇಲೆ ಅಂತ ಹೇಳ್ತೀಯ. ಹಾ ಆಮೇಲೆ ನೀವು ಅತ್ತೆ ಸೊಸೆ ನಮ್ಮಿಂದ ಯಾಕೆ ಜಗಳ ಆಡ್ತೀರ ಹೇಳ್ರಿ, ಹೆಂಗೋ ಚೆನ್ನಾಗಿದ್ದೀರಾ, ಚೆನ್ನಾಗಿರ್ರಿ ತಾಯರ. ಹಾ ಏ ನಾವೇನ್ ಗುದ್ದಾಡಲ್ಲ ಬಿಡಿ. ನಮ್ಮ ಅತ್ತಿಗೆ ಏನಂದ್ರೆ ನಾವು ಇಷ್ಟ ದಿನ ಬಡತನಾಗಿದ್ವಲ್ಲ, ಈಗಾದ್ರೂ ಬಂದೈತೆ ಚೆನ್ನಾಗಿರೋಣ ಅಂಬದ್ ನಮ್ಮ ಅತ್ತಿಗೆ. ನನಗೆ ನಿಮ್ ಕಷ್ಟ ನೋಡಿದ್ರೆ ಕೊಡ್ಬೇಕು ಅನ್ನಿಸ್ತು, ಅದು ಅಲ್ಲದೆ ನಿಮ್ಗೆ ಹೇಳಿದ್ನಲ್ಲ ಕೊಡ್ತೀನಿ ಅಂತಾನ, ಅದಕ್ಕೆ ತಂದಿದ್ದೀನಿ. ಹಾ ಪರವಾಗಿಲ್ಲ ತಾಕ, ನಮ್ಗೇನ್ ಹೆಂಗೋ ಒಂದ್ ಐದು ಎಕರೆ ಜಮೀನ್ ಸಿಕ್ಕೈತಲ್ಲ, ಈಗ ಹೆಂಗೋ ತಿರ್ಗಾ ಬೆಳೆ ಬೆಳಿತೀವಿ. ಹ್ಮ್ ತಿರ್ಗಿ ಇವಾಗ ಹೆಂಗೋ ಮಳೆ ಆಗೈತಲ್ಲ, ಒಂದಿಷ್ಟು ಕಡ್ಲೆಕಾಯಿ ಹಾಕೋಣ ಅಂತ ಇದೀವಿ. ಹಾ ಕಡಲೆ ಬೀಜ ತಂದು ಕಡ್ಲೆಕಾಯಿ ಹಾಕಿರೆ ಅದ್ರಾಗ ಒಂದಿಟ್ಟು ಬರುತ್ತೆ, ಹೆಂಗೋ ನಡೆಯುತ್ತೆ ನಮ್ದು. ಹಾ ಇಸ್ಕೊಳ್ಳಿ ನಿಂಗಮ್ಮ, ಇನ್ನೊಂದ್ ಐದ್ ಸಾವಿರ ಎಲ್ಲಾದ್ರೂ ಹೊಂದಿಸ್ಕೊಂಡು ಅವ್ರ ಸಾಲ ತೀರ್ಸಿವಂತೆ ಇಸ್ಕೊಳ್ರಿ, ಏನು ಆಗಲ್ಲ. ಹಾ ಅವ್ರ ಅತ್ತಿಗೆ ತೀರಾ ನಾನು ಹೇಳ್ತೀನಿ ಕೆಂಚಮ್ಮಗೆ. ಹಾ ಕಾರಣ ಕಿಟಣಯ್ಯ ನೀನೇ ತಕ. ಹಾ ನಿಂಗಮ್ಮ ಯಾಕೋ ಹಿಂದೆ ಮುಂದೆ ನೋಡ್ತಾಳೆ ನಂತ ದುಡ್ಡು ಇಸ್ಕೊಂಬಕ್ಕಿ. ನಾನೇನೇನು ನಿಮ್ಮನ್ನೇನು ಸಾವ್ಕಾರ ನಂಗೆ ಕೇಳಲ್ಲ, ಜಲ್ದ್ ಕೊಡ್ರಿ ಜಲ್ದ್ ಕೊಡ್ರಿ ಅಂತಾನ. ನಿಮ್ಗೆ ಹೆಂಗಾಗುತ್ತ ಹಂಗೆ ಒಂದಿಸ್ ಕೊಟ್ರೆ ಸಾಕು ಅಷ್ಟೇನೆ. ಹಾ ನಾವು ಬಡವರೇನೆ ನಿಮ್ಮಂಗೇನೆ.
ಆಯ್ತು ಲಸ್ಮಕ್ಕ, ಹೆಂಗೋ ನಿನ್ನಂತೊಳೊಬ್ಳು ಇರೋದಕ್ಕೆ ನಮ್ಮ ಕಷ್ಟ ಅರ್ಥ ಮಾಡ್ಕಂತೀಯ. ಹ್ಞೂ ಕೊಡು.
ನೀನು ಅವಾಗ ನಮ್ ನಾವು ಕೇಳ್ದ ಕೊಟ್ಟಲ್ಲ ಅಣ್ಣ, ಕೋಟಿ ಪಾಟಿಗೆಲ್ಲ ಓಡಾಡಿವಲ್ಲ ಜಮೀನ್ ಬಿಡಿಸ್ಕೆ ಮಕ್ಕೆ. ಹಾ, ಅವಾಗ ನೀನು ಕೈಲಾದಷ್ಟ ಕೊಟ್ಟಿದ್ದಲ್ಲ. ಹಾ, ಅದು ಆ ಋಣಕ್ಕಾದ್ರೂ ಬೇಡವಾ? ನಿಮ್ ಕಷ್ಟ ಬಂದೈತೆ ಅಂದ್ಮೇಲೆ ನಾವು ಸಹಾಯ ಮಾಡ್ಬೇಕೋ ಬೇಡವೋ? ಅದಕ್ಕೇನೆ ಹಾ ತಂದಿರೋದು ಇವಾಗ.
ನಮ್ದು ಯಾವ ಲೆಕ್ಕಮ್ಮ, ನಾನೆಲ್ಲ ಒಂದು ಸಾವಿರನೋ ಎರಡು ಸಾವಿರನೋ ಕೊಟ್ಟಿದ್ದೆ ಅಷ್ಟೇನೆ. ಹಾಂ
ಅಷ್ಟೇ ಆಗ್ಲಣ್ಣ, ನಮ್ ಕಷ್ಟಕ್ಕೆ ಕೊಟ್ಟಿದ್ದಲ್ಲ. ಹಾ, ನಮ್ ಕಷ್ಟಕ್ಕೆ ನೀವಾದ್ಮೇಲೆ ನಿಮ್ ಕಷ್ಟಕ್ಕೆ ನಾವ್ ಆಗ್ಬೇಕಲ್ವೇ? ಇಲ್ದಿದ್ರೆ ಆ ದೇವ್ರ ಮೆಚ್ತ ನಮ್ಮ ನಮ್ಮನ್ನ ಹೇಳು.
ಹ್ಞೂ ಕಣಪ್ಪ ಕಿಟ್ಟಪ್ಪ, ಎಷ್ಟಾದ್ರೂ ಆಗ್ಲಿ ಹೇಳು, ಅದು ಕಷ್ಟಕ್ಕಾಗಿದ್ದವ್ರೆ ದೇವ್ರು ಅಂತಾರಲ್ಲ ಹಂಗೆ. ಹಾ, ನೀನು ಅವ್ರ ಕಷ್ಟಕ್ಕಾಗಿದ್ಯಾ ಅಂದಮೇಲೆ ಅವಳು ನಿಮ್ಮ ಕಷ್ಟಕ್ಕಾಗೋದ್ರಾಗೆ ಏನು ತಪ್ಪೇನಿಲ್ಲ ಬಿಡ್ರಿ. ಹಾ, ಇಸ್ಕ ಸುಮ್ಮನೆ.
ಅಲ್ಲ ಕಣ್ಗುಂಡಜ್ಜಿ, ಪಾಪ ನಮ್ಮಿಂದನ ಅವ್ರು ಯಾಕೆ ಸುಮ್ಮನೆ ಬೇಜಾರ್ ಮಾಡ್ಕೊಂಬೋದು? ಅವರು ಕಷ್ಟಪಟ್ಟು ಬೆಳೆದಿದ್ದಾರೆ, ಕಷ್ಟಪಟ್ಟು ಬೆಳೆದು ಸಂಪಾದಿಸಿರೋ ದುಡ್ಡನ್ನ ನಮ್ ಸಾಲಕ್ಕೆ ನಮ್ ಕಷ್ಟಕ್ಕೆ ಕೊಟ್ರೆ ಆ
ಅವಳೇನು ಅಷ್ಟು ಕೊಡ್ತಾ ಇಲ್ವಲ್ಲ, ಅವ್ರ ಮನೆ ಖರ್ಚಿಗೂ ಅವ್ರು ಯಾರಿಗಾನ ಕೊಡ್ಬೇಕಾಗಿರೋದ ಕೊಡಕ್ಕೂ ಎಲ್ಲ ಇಕ್ಕೆಂಡೆ ಕೊಡ್ತಾ ಇದ್ದಾಳಲ್ಲ. ಹಾ ಬಿಡು, ನೀನ್ ಯಾಕೆ ಇದ್ ಮಾಡ್ಕೊಂತೀಯ ಅವಳಿಗೋಸ್ಕರನ?
ಅಷ್ಟೇ ಅಲ್ಲ ಕಣ್ಗುಂಡಜ್ಜಿ, ಇನ್ನನ ಇನ್ನ ಒಂದ್ ಐದ್ ಸಾವಿರ ಹೊಂದಿಸ್ಬೇಕು. ಹಾ, ಆಮೇಲೆ ಈ ತಿಂಗಳು ಬಡ್ಡಿ ಬೇರೆ ಕೊಟ್ಟಿರ್ಲಿಲ್ಲ, ಅದನ್ನು ಹೊಂದಿಸ್ಬೇಕು. ಇನ್ನ ಮಿಕ್ಕಿದ್ದು ಎಲ್ಲಿ ಹೊಂದ್ಸೋದು ಅಂತ ಚಿಂತೆ ಆಗೈತಿ. ಏನ್ ಮಾಡೋದು? ನಿನ್ನ ಹತ್ರ ಏನಾದ್ರೂ ಐತೇನ್ ಗುಂಡಜ್ಜಿ? ಹಾ, ಏನಾದ್ರೂ ಕೂಲಿಪಾಲಿ ಹೋಗಿದ್ದಿದ್ರೆ ಆ, ಕೊಡು, ಕೊಡ್ತೀನಿ.
ನಂತಾಗ ಅಷ್ಟೊಂದು ಎಲ್ಲೈತೆ ನಿಂಗಮ್ಮ, ಐದು ಸಾವಿರ ಐದು ಸಾವಿರ ಇಲ್ಲಮ್ಮ, ಒಂದು ಎರಡು ಸಾವಿರನೋ ಮೂರು ಸಾವಿರನೋ ಇರ್ಬೇಕೇನಮ್ಮ. ಒಂದು ಮೂರು ಸಾವಿರ ಇಕ್ಕೊಂಡಿರ್ಬೇಕೇನ, ಒಂದು ಎರಡು ಸಾವಿರ ಕೊಡ್ತೀನಮ್ಮ. ಒಂದು ಸಾವಿರ ನನಗೂ ಬೇಕು ಯಾಕನ ಖರ್ಚಿಗೆ ಇಕ್ಕೆಮಕ್ಕೆ. ನಾವು ಕಡಲೆ ಬೀಜ ಹಾಕೋಣ ಅಂತ ಇದೀವಿ.
ಹೌದಾ? ಆ, ಸರಿ ಬಿಡು, ನಿಂತಾಗ ಎಷ್ಟಾಯ್ತೋ ಅಷ್ಟೇ ಕೊಡು. ಇನ್ ಮಿಕ್ಕಿರೋದ ಯಾರನ್ನ ಕೇಳಿ ನೋಡ್ತೀನಿ ಅದಲ್ಲಿ.
ಯಾರನ್ನ ಯಾಕೆ ಕೇಳ್ತೀಯೇ, ನಿನ್ನ ಅಳಿಯನ್ನೇ ಕೇಳು. ಹಾಂ, ತೀರಾ ಅವನ್ ಇಲ್ದಿದ್ರೆ ಯಾರ್ತಾಗಾದ್ರೂ ಸಾಲನಾದ್ರೂ ಮಾಡಿ ಈಸ್ಕೊಡ್ತಾನೆ, ಅವನ್ಗಾದ್ರೆ ಕೊಡ್ತಾರೆ ಸಾವ್ಕಾರರು ಮಗ ಅಂತ ಹೇಳಿ. ಹಾಂ
ಅಳಿಯಂದ್ರು ತಗ ಅವರೇ ಕಷ್ಟವಿದ್ದಾರೆ ಕಣ್ಗುಂಡಜ್ಜಿ, ಈಗ ಮೊನ್ನಿನ ಕೆಲ್ಸಕ್ಕೆ ಸೇರ್ಕೊಂಡವ್ರೆ. ಆ, ಕೇಳಿದ್ರೆ ಯಾರ ತಗನ ಇಸ್ಕೊಡ್ತಾರೆ. ಆದ್ರೆ ಆ, ಆಮೇಲೆ ನಾವು ಜಲ್ದ್ ಕೊಡ್ಬೇಕಲ್ಲ, ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ಅಳಿಯಂದ್ರ ಮೇಲೆ ಬೇಜಾರ್ ಮಾಡ್ಕೊಂತಾರೆ, ಅವ್ರು ದುಡ್ಡು ಕೊಟ್ಟಿರಾರು. ಅದಕ್ಕೆ
ನೋಡಮ್ಮ, ಇನ್ಯಾರನ್ನೂ ಕೇಳಕ್ ಆಗಲ್ಲ, ಇನ್ಯಾರನ್ನೂ ಕೇಳಿರೋ ದುಡ್ಡು ಹುಟ್ಟಲ್ಲ. ಭಾಗ್ಯಮ್ಮ, ಆಮೇಲೆ ರಂಗಮ್ಮ, ಇನ್ನ ದುರ್ಗಮ್ಮ ಅಂತ ಇದ್ರು ಇರ್ಬೋದೇನೋ, ಅವಳು ಇದ್ರು ಕೊಡಲ್ಲ ಕೊಡಲ್ಲ ಅಂತಾಳ ಅವಳು. ಏನು ಕೇಳಬೇಡ, ಸುಮ್ಮನೆ ಹಂಗೆ ಮಾಡು. ರಾಜಪ್ಪನೇ ಕೇಳು, ಅವ್ನು ಯಾರ ತಗನ ಇಸ್ಕೊಡ್ತಾನೆ. ಅವ್ರಿಗೆ ಯಾರ್ಗಾರ ಪರಿಚಯ ಇರ್ತಾರಲ್ಲ, ವ್ಯವಹಾರ ಮಾಡ್ತಿರ್ತಾರಲ್ಲ, ಅವಾಗ ಪರಿಚಯ ಇರ್ತಾರೆ. ಯಾರ ತಗನ ನಮ್ಮಿಕ್ಕಿರೋ ದುಡ್ಡು ಇನ್ನು ಮೂರು ಸಾವಿರ, ಆಮೇಲೆ ಈ ತಿಂಗಳು ಬಡ್ಡಿ ಏನೋ ಕೊಡ್ಬೇಕು ಅಂದಲ್ಲ, ಅದನ್ನು ಎಲ್ಲನ ಅವ್ರ ತಗ ಇಸ್ಕೊಂಡ್ ಕೊಡು, ಅವ್ರು ತೀರಿಸ್ಬಿಡು ಜಲ್ದು. ಹಾಂ, ನೀವಿಬ್ರು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಿ ಗಂಡ ಹೆಂಡ್ತಿನಿ ತೀರಿಸ್ಬಿಡ್ಬೋದು ಒಂದು ತಿಂಗಳಿಗೆ. ಆಮೇಲೆ ನಂದು ಒಂದು ಲಸ್ಮಕ್ಕೊಂದು ನಿಧಾನಕ್ಕೆ ತೀರ್ಸಿವೆಂತೆ ಅಲ್ವೇನೆ ಲಸ್ಮಕ್ಕ?
ಹ್ಞೂ ಕಣ್ಗುಂಡಜ್ಜಿ, ಹಂಗೆ ಮಾಡಿ ನಿಂಗಮ್ಮ, ನೀನ್ ಅಳಿಗೆ ಹೇಳು, ಇಸ್ಕೊಡ್ತಾನೆ. ಹಾ ಸರಿ ಕಣೆ ಲಸ್ಮಕ್ಕ, ಹೆಂಗೋ ನಿಮ್ಮಿಬ್ರಿಂದನ ಹಾ ನಮ್ಗೆ ತುಂಬಾ ಉಪಕಾರ ಆಯ್ತು ಗುಂಡಜ್ಜಿಗೂ ಮತ್ತೆ ನಿನ್ನಿಂದನ. ಹಾ
ಸರಿ ನಡಿಯ ನಿಂಗಿ, ಇವತ್ತು ಒಂದ್ ದಿವಸ ಹೋಗ್ಬಿಟ್ಟು ನಾಳೆಯಿಂದ ಬರಲ್ಲ ಅಂತ ಹೇಳಿ ಬರೋಣ. ಗೊಬ್ಬರ ಒತ್ತಾಕದೆಲ್ಲ ಮುಗಿಯುತ್ತೆ, ಹೇಳ್ಬಿಟ್ಟು ಬರೋಣ. ನಾಳೆಗೆ ಎಲ್ಲ ದುಡ್ಡೆಲ್ಲ ಹೊಂದಿಸ್ಕೊಂಡು ನಾಳೆ ಸಾಯಂಕಾಲ ಯಾವಾಗಾದ್ರೂ ತಕೊಂಡೋಗಿ ಸಾಹುಕಾರ ಮನೆಗೆ ಕೊಟ್ಟು ಬರೋಣ. ಹಾಂ, ಹಂಗೆ ನಮ್ಮ ಜಮೀನ್ ಪತ್ರನೂ ಅಡ ಇಕ್ಕಿದ್ದಲ್ಲ, ಅದನ್ನು ಬಿಡಿಸ್ಕೊಂಬರೋಣ. ಹ್ಞೂ, ದುಡ್ಡು ಕೊಟ್ಟು ಎಲ್ಲನ.
ಹ್ಞೂ ಸರಿ, ಹಂಗೆ ಮಾಡೋಣ. ಬರ್ರಿ, ಊಟ ಮಾಡಿ ಬರ್ರಿ. ಬಾರಿ ಲಸ್ಮಕ್ಕ, ಗುಣಜಿ, ಬರ್ರಿ ಉಣ್ ಬರ್ರಿ. ಬ್ಯಾಡಮ್ಮ, ನಾವು ಅಡುಗೆ ಆಗಿತ್ತು, ಹೋಗಿ ಉಣ್ಬೇಕು. ಹಾ ಮತ್ತೇನ್ ಗುಣಜಿ ಮಂತಕ್ಕೆ ಬಾ, ಹೋಗೋಣ ಮಂತಕ್ಕೆ. ಹ್ಞೂ ಬತ್ತಿ ನಡಿಯಮ್ಮ. ಬತ್ತೀವಮ್ಮ. ನಿಂಗಮ್ಮ, ಕಿಟ್ಟಪ್ಪ, ಹೋಗಿ ಉಂಡು ಹೋಗ್ರಿ. ಇವತ್ತೊಂದ್ ದಿವಸ ಹೋಗಿ ಮುಗಿಸಿ ನಾಳೆಯಿಂದ ಬರಲ್ಲ ಅಂತ ಹೇಳಿ ಬರ್ರಿ. ಹಾ ಹ್ಞೂ ಸರಿ ಆಯ್ತು ಕಣ್ ಗುಣಜಿ, ಹಂಗೆ ಮಾಡ್ತೀವಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.